ನಮಸ್ಕಾರ ವೀಕ್ಷಕರೇ. Raghavendra ಅವರೇ, ನೀವು ವಿಚಾರಗಳಂತೂ ತುಂಬ ಚೆನ್ನಾಗಿರೋ ವಿಚಾರಗಳನ್ನ ತಿಳಿಸ್ತಾ ಬಂದ್ರಿ. ಮುಖ್ಯವಾಗಿ ನೀವು ಮೊದಲು ಎಲ್ಲ ತಿಳಿಸಿದ್ದೀರಾ, ಕೆಲವೊಂದು ವಿಡಿಯೋಗಳಲ್ಲಿ ನಿಮ್ಮ ಬಗ್ಗೆ ನೀವು ಮಾತಾಡಿದ್ದೀರಾ. ಆದರೂ ಕೂಡ ಜನಗಳಿಗೆ ಇವು ತುಂಬ ಹಳೆಯ ವಿಡಿಯೋಗಳು, 1-2 ವರ್ಷದ ಇಲ್ಲ 1 ವರ್ಷದ ಹಿಂದೆ ವಿಡಿಯೋಗಳಲ್ಲಿ ನೀವು ಹೇಳಿದರು. ಇತ್ತೀಚೆಗೆ ನಿಮ್ಮ ಬಗ್ಗೆ ನೀವು ಎಲ್ಲೂ ಹೇಳಿಲ್ಲ. ಯಾಕಂದರೆ ನಿಮ್ಮಲ್ಲಿ ಒಂದು ಶಕ್ತಿನ ನೀವು ಸಂಪಾದನೆ ಮಾಡಿದ್ದೆ, ಯಾವ ರೀತಿ ಸಂಪಾದನೆ ಮಾಡಿಕೊಂಡ್ರಿ, ನಿಮ್ಮ ಹಿರಿಯರು ನಿಮ್ಮ ತಾತ ಅವ್ರ ಕಡೆಯಿಂದ ಆ ಒಂದು ವಿದ್ಯೆಗಳನ್ನ ಯಾವ ರೀತಿ ಕಲ್ತ್ರಿ, ಚಾಮುಂಡೇಶ್ವರಿನ ಆರಾಧನೆ ಮಾಡ್ತೀರಾ, ಚಾಮುಂಡೇಶ್ವರಿದೊಂದು ಗುಡಿನೂ ಕಟ್ತಾ ಇದ್ದೀರಾ ಈಗ.
ಹ್ಞೂ ದೇವಸ್ಥಾನ.
ನಿಮ್ಮ ತಾತ ಅವ್ರದ್ದು ಚಿಕ್ಕದೊಂದು ಗುಡಿ ಅದು. ಸೊ ಅದನ್ನು ನೀವು ಕೈ ಇಟ್ಟ ಮೇಲೆ ಇಲ್ಲ ಅದನ್ನು ಸ್ವಲ್ಪ ಒಂದು ಬೆಳಿಬೇಕು ಅಂತ ಒಂದು ಚೆನ್ನಾಗಿ ಒಂದು ನೀಟಾಗಿ ಈಗಿನ ಕಾಲಕ್ಕೆ ತಕ್ಕಂತೆ ಒಂದು ವ್ಯವಸ್ಥೆ ಮಾಡ್ತಾಯಿದ್ದೀರಾ, ಒಂದು ಗುಡಿ ಕಟ್ತಾಯಿದ್ದೀರಾ, ಅದು ಸಂತೋಷದ ವಿಚಾರ. ಸೊ ಕಾಳಿಕಾದೇವಿ, ಕಾಳಿ ಅಂತ ಕರಿಬೋದು.
ಕಾಳಿ.
ಸೊ ಆ ಒಂದು ದೈವಶಕ್ತಿನೂ ಕೂಡ ನೀವು ಸಂಪಾದನೆ ಮಾಡಿದ್ದೀರಾ, ಅವರದ್ದೊಂದು ಕೃಪೆ ನಿಮ್ಮ ಮೇಲೆ ಇದೆ. ಸೊ ಇದೆಲ್ಲ ಯಾವ ರೀತಿ ನೀವು ಮಾಡಿಕೊಂಡ್ರಿ, ಚಿಕ್ಕದಾಗಿ ನಿಮ್ಮ ಪರಿಚಯ, ನಿಮ್ಮ ಬಗ್ಗೆ ಒಂದಷ್ಟು ನಿಮ್ಮ ಒಂದು ಶಕ್ತಿಗಳು ಸಂಪಾದನೆ ಮಾಡಿದ್ದು, ಯಾವೆಲ್ಲ ವಿದ್ಯೆಗಳು ನಿಮ್ಮಲ್ಲಿದ್ದಾವೆ, ಏನೆಲ್ಲ ನೀವು ಮಾಡ್ತೀರಾ, ನಿಮ್ಮ ಬಗ್ಗೆ ತಿಳಿಸಿ.
ಮೊದಲಿಗೆ ತಾಯಿ ಚಾಮುಂಡೇಶ್ವರಿ ಅನುಗ್ರಹ, ಆಮೇಲೆ ನಮ್ಮ ಈಶಿಕರ ಆಶೀರ್ವಾದ, ಆಮೇಲೆ ಎಲ್ಲರಿಗೂ ಎಲ್ಲ ಸ್ಪೆಷಲಾಗಿ ನಿಮಗೊಂದು ನಮಸ್ಕಾರಗಳು.
ನಮಗೇನು ಬೇಡ, ಯಾಕಂದರೆ ಇದು ಜನಗಳದ್ದು, ಜನಗಳಿಗೋಸ್ಕರ ನೀವಿದ್ದೀರಾ, ನೀವು ಮಾಡ್ತಾ ಇದ್ದೀರಾ.
ಹಾಂ, ಹೌದು ಹೌದು. ಆಮೇಲೆ ಇಲ್ಲಿ ತಾಯಿ ಆಶೀರ್ವಾದ ಯಾವ ರೀತಿ ಬರ್ತದೆ ಅನ್ನೋದು ಎಕ್ಸ್ಪೆಕ್ಟೇಷನ್ ಹೇಳೋದಕ್ಕೂ ತುಂಬ ಕಷ್ಟ.
ಹ್ಞೂ
ಮೊದಲು ನಾವು ಈ ಚಾಮುಂಡೇಶ್ವರಿಗೂ ನಮಗೂ ಕನೆಕ್ಟಿವಿಟಿ ಇಲ್ಲ ಮೊದಲು ಆಲ್ಮೋಸ್ಟ್.
ಹ್ಞೂ ಓಕೆ.
ಇದು ಮೊದಲು ಇದ್ದಿದ್ದು ನಮಗೆ ಕಾಳಿದು, ನಮ್ಮ ಇದ್ರ ಪೂರ್ತಿವಾಗಿ ಬಂದಿದ್ದು ಕಾಳಿನೇ.
ಹ್ಞೂ ಹ್ಞೂ
ನಮ್ಮ ಅಣ್ಣವ್ರಿಗೂ ಒಲ್ದಿದ್ದು ಒಂದೇ ದಿನಕ್ಕೇ ಕಾಳಿ ಆಶೀರ್ವಾದ ಆಗಿದ್ದು, ನಮ್ಮ ಅಣ್ಣವ್ರಿಗೂ ಒಂದೇ ದಿನ.
ಹ್ಞೂ ನಿಮ್ಮ ಅಣ್ಣವ್ರಿಗೂ ಕಾಳಿ. ಸೊ ಅವ್ರೇನು ಮಾಡ್ತಾರೆ ಈಗ?
ಅಲ್ಲ, ಸೇಮ್ ಅವ್ರಿಂದನೇ ನಾವು ಬಂದಿದ್ದಿದ್ದು.
ಇದೇ ಥರ ಅವರು ಮಾಡ್ತಾರಾ? ಅಲ್ಲ, ಈಗ ಪ್ರೆಸೆಂಟು ನೀವು ಒಬ್ಬರೇ ಮಾಡ್ತಾಯಿದ್ದೀರಾ, ನಿಮ್ಮ ಅಣ್ಣವರು ಈ ಥರ ಒಂದು?
ಇಲ್ಲ, ನಾನೇ ಮಾಡ್ತಾ ಇರೋದು.
ಹಾಂ
ಈಗ ಅವರು ಬೇರೆ ಎಲ್ಲ ವರ್ಕ್ ನೋಡ್ಕೊಳ್ತಾ ಇದ್ದಾರೆ. ಆಮೇಲೆ ಅವರು ಬೇರೆ ಕಡೆ ಎಲ್ಲ ಹೋದಾಗ ಇವರು ನಮಗೆ ಕಾಳಿ ಅನ್ನೋದೇ ಗೊತ್ತಿಲ್ಲಲ್ಲ, ಚಿಕ್ಕ ಹುಡುಗರು ನಾವು ಇನ್ನೂ ಸಣ್ಣ ಏಜು, ಬೇರೆ ಸೈಕಲ್ ತುಳಿತಾ ಇದ್ದ ಅವಾಗ.
ಹಾಂ ಓಕೆ. ಸಣ್ಣ ಏಜಲ್ಲೇ ನೀವು ಹೋಲ್ಸ್ಕೊಂಡಿದ್ದೀರಾ. ಓಕೆ.
ಸೈಕಲ್ ತುಳಿದಾಗ ಈ ಕಾಳಿ ಗೊತ್ತಿಲ್ಲ.
ಹಾಂ,
ಈ ಫೋಟೋಗಳು ನಮಗೆ ಈ ಫೋನುಗಳು ಎಲ್ಲ ಏನಿತ್ತು, ಬೇರೆ ಕೀಪ್ಯಾಡ್ ಸೆಟ್ಗಳು ಅವಾಗ.
ಆಗಿನ ಕಾಲದಲ್ಲಿ ಹೌದು.
ಆಮೇಲೆ ಲಾಸ್ಟಿಗೆ ಏನು ಮಾಡೋದು, ಈ ಕಾಳಿ ಒಂದು ಫೋಟೋ ಬೇಕು, ಅವತ್ತು ದಿನ ಚೆನ್ನಾಗೈತೆ, ಒಂದು ಜಪ ಸ್ಟಾರ್ಟ್ ಮಾಡ್ಕೊಬೇಕು, ತಾಯಿದು ಒಂದು ಅನುಗ್ರಹ ಆಗಬೇಕು, ಸ್ಟಾರ್ಟ್ ಮಾಡೋಣ ಅಂತಂದರು.
ಹ್ಞೂ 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 ಹ್ಞೂ
ಸರಿ, ಇವಾಗ ಕಾಳಿನ ಎಲ್ಲಿ ಹುಡುಕ್ಬೇಕು, ಫೋಟೋಗಳು ಎಲ್ಲಿ ನಾನು ನೋಡಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟಿಗೆ ನಮ್ಮ ತಾತವ್ರಿಗೂ ಕೇಳಿದಾಗ ನಮ್ಮ ತಾತವರೆಲ್ಲ ಕಳಶಗಳೆಲ್ಲ ಇಟ್ಟು ಒಂದು ಆಶೀರ್ವಾದ ಹಾಕಿ ಎಲ್ಲ ಸ್ಟಾರ್ಟ್ ಆಗಬೇಕು. 5, 5:30 ಆಯಿತು ಸಂಜೆ.
ಹ್ಞೂ
ಆವಾಗ ಏನಂತಂದರೆ, ಅವಾಗೆಲ್ಲ ಅಂದರೆ ಬೀದಿ ಬೀದಿ ಅಂದರೆ ಇದು ಏನರಲ್ಲಿ ಸಂತೆಗಳಲ್ಲಿ ಎಲ್ಲ ಸಿಕ್ಕೋವು, ಒಂದು ಕ್ಯಾಲೆಂಡ್ರ್ ಥರ ಸಿಕ್ಕಿರೋ ಫೋಟೋಸ್, ಕ್ಯಾಲೆಂಡ್ರ್ ಥರ ಫೋಟೋಗಳೆಲ್ಲ ಚೆನ್ನಾಗಿರೋ ಎಲ್ಲ ಮಾರೋರು ಅವರು.
ಹ್ಞೂ ಫೋಟೋಸು, ದೇವರುಗಳ ಫೋಟೋಗಳು ಮಾರೋರು. ಹೌದು. ಹ್ಞೂ
ಆಮೇಲೆ ನಮ್ಮ ತಾತವ್ರು ಎತ್ಕೊಂಡು ದೇವನಹಳ್ಳಿಯಲ್ಲಿ ಸಂತೆ ಇವತ್ತು ಬುಧವಾರ ಐತೆ, ಇವತ್ತು ಹೋಗ್ಬಿಟ್ಟು ಒಂದು ಕಾಳಿದ ಫೋಟೋ ತಗೊಂಬ ಹೋಗು ಅಂತಂದರು.
ಹ್ಞೂ ಹ್ಞೂ
ಒಂದು ಬರೀ ಒಂದು ಕ್ಯಾಲೆಂಡರ್ ಥರ ಕಾಳಿ ಫೋಟೋ ಎಲ್ಲಿ ಹುಡ್ಕೋದು, ಹೆಂಗೆ ಮಾಡೋದು ಅಂದಮೇಲೆ ಲಾಸ್ಟ್ಗೆ ಅವ್ರನ್ನೋಗಿ ಕೇಳು, ಈ ಥರ ಎಲ್ಲ ತಲೆ ಬುಲ್ಡೆಗಳೆಲ್ಲ ತಗ್ಲಾಕೊಂಡಿರ್ತಾರೆ, ಈ ಥರ ಅಮ್ಮನವ್ರ ನಾಲಿಗೆ ಈಚೆಗೆ ಬಂದಿರ್ತದೆ ಅಂತೇಳಿ. ಸರಿ ಅಂದ್ಬಿಟ್ಟು ಹೋದು ನಾವು ಸೈಕಲ್ ಎತ್ಕೊಂಡೆಲ್ಲ ಹೋಗಿ ಅವ್ರು ಕೇಳಿದ್ಮೇಲೆ ಈ ಥರ ಕಾಳಿ ಅಂತಂದರು.
ಹ್ಞೂ
ಒಂದು 3-4 ಥರ ತೋರಿಸಿದ್ರು.
ಹ್ಞೂ ಹ್ಞೂ
ನಮಗೆ ಒಂದು ಭದ್ರಕಾಳಿ ತಾಯಿದೊಂದು ತುಂಬ ಇಷ್ಟ ಆಯ್ತು ಅದು, ಇದೇ ಫೋಟೋ ಚೆನ್ನಾಗೈತೆ ಅಂದ್ಬಿಟ್ಟು.
ಹ್ಞೂ
ನೀವು ನಮ್ಮಲ್ಲ ಕೆಲವರೆಲ್ಲ ಏನಂತಂದರೆ ತಿಂಗಳಾನ್ಗಟ್ಟಲೆ ಸಾಧನೆಗಳು ಅಲ್ಲಿ ಅದರಲ್ಲಿ ನಮ್ಗೆ ಒಂದೇ ದಿನಕ್ಕೇ ಅದು ಆಶೀರ್ವಾದ ಆಗಿದ್ದು, ಬರೀ ವಿತಿನ್ ಒಂದೇ ದಿನಕ್ಕೇನೆ ಅದು,
ಹೌದು. <laughs> ಅಂದರೆ ನಿಮಗೆ ನಿಮ್ಮ ತಾತನವರು ಆಶೀರ್ವಾದ ನಿಮಗಿತ್ತು, ಇಲ್ಲಾಂದರೆ ಅದು ನಿಮ್ಮ ಕುಟುಂಬದಲ್ಲಿ.
ಒಂದೇ ದಿನನೇ ಅದು. ಲಾಸ್ಟ್ಗೆ ಇಲ್ಲಿ ಕಳಶಗಳೆಲ್ಲ ಪ್ರತಿಷ್ಠೆ ಆಗಿತ್ತು.
ಹ್ಞೂ
ಸುಮಾರು ಒಂದು 58 ಕಳಶ ಎಲ್ಲ ನಮ್ಮ ತಾತನವರೆಲ್ಲ ಇಟ್ಟು ಅದು ನಮಗೆಲ್ಲ ಒಂದು ಆಶೀರ್ವಾದ ಆವತ್ತು ಮಾಡಿದ್ರು.
ಹ್ಞೂ
ನಾವು ಮಂತ್ರ ಅಂದರೆ ಬರೀ ಹೆಂಗೆ ಅಂತಂದರೆ ಒಂದು ಹಲಿಗೆ ಐತೆ, ಹಲಗೆಗೆ ಈ ಕ್ಯಾಲೆಂಡ್ರದ್ದೆಲ್ಲ ಅವಾಗ ಗಮ್ಮು ಮೆತ್ಬಿಟ್ಟು ಸುಮ್ಮನೆ ಒಂದು ಮಲ್ಲಿಗೆ ಹಾರ ಹಾಕ್ಬಿಟ್ಟು ಜಪ ಮಾಡಿ ಒಂದು ಹೂವು ಹಾಕ್ತಾ ಹಾಕ್ತಾ ಹಾಕ್ತಾನೆ ಒಂದೇ ದಿನಕ್ಕೇ ಅದು ಅನುಗ್ರಹ ಆಗಿದ್ದದು ನಮ್ಮ ಅಣ್ಣವ್ರಿಗದು.
ಹ್ಞೂ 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 ಓಕೆ.
ಆಮೇಲೆ ನಾವು ಚಾಮುಂಡೇಶ್ವರಿದು ಮಂತ್ರದ್ದು ಬೇರೆ ಬೇರೆ ಮಂತ್ರಗಳು ಮಾಡ್ತಾಯಿದ್ದಾಗ ಆವಾಗ ಆ ತಾಯಿ ಅನುಗ್ರಹ ಒಂದೇ ಇದಾಗ್ಬಿಟ್ಟು ನಾವು pooje ಎಲ್ಲ ವಿಸರ್ಜನೆ ಮಾಡಿ ಭಯ ಆಗೋಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಒಂಥರ ನಾವು ಹಾಕ್ತಾಯಿದ್ದಂಗೆ ಅದು ಒಂಥರ ಹೂವು ಹಾಕ್ತಾಯಿದ್ದೀವಿ ಹಾಕ್ತಾಯಿದ್ದೀವಿ ಹಾಕ್ತಾಯಿದ್ದೀವಿ, ಒಂಥರ ಹೆಂಗೆ ಅಂತಂದರೆ ಅದು ಒಂದು 100 ಅಡಿ 150 ಅಡಿ ನೆರಳು ರೂಪದಲ್ಲಿ ನಿಂತ್ಕೊಂಡ್ಬಿಡ್ತು
ನಿಮ್ಗೆ ಆ ಥರ ಕಾಣಿಸಿದೆ.
ಕಾಣಿಸಿತ್ತು. ಆಮೇಲೆ ಭಯ ಆಗೋಯ್ತು. ನಾವೇನು ಅಲ್ಲಿ ಗೊತ್ತೇ ಇಲ್ಲಲ್ಲ, ಹುಡುಗರು ಏನು ಕೊಡಬೇಕು ಏನನ್ನೋದು ಏನು ನಾವು ಪ್ರಿಪ್ರೇಷನ್ನೇ ಮಾಡ್ಕೊಂಡಿಲ್ಲ.
ಹ್ಞೂ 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 ಹ್ಞೂ
ಬರಬೇಕು ತಾಯಿದು ಒಂದು ಇಷ್ಟ ಇಷ್ಟ.
ಹ್ಞೂ
ಮೇಡಮ್ನವರೇ ನಮಸ್ಕಾರ.
ಹಾ, ನಮಸ್ಕಾರ.
ಹಾಂ, ಆರಾಮಿದ್ದೀರಾ?
ಹಾ, ಆರಾಮಿದೀವಿ ಗುರುಗಳೇ.
ಹಾಂ, ಮಾತಾಡಿ, ನಮ್ಮ ಅರವಿಂದ್ ಸರ್ ಇದ್ದಾರೆ, ನಿಮ್ಮದು ಸ್ವಲ್ಪ ಅನುಭವ ಹಂಚ್ಕೊಳ್ಳಿ.
ಹಾ ಸರ್.
ನಮಸ್ಕಾರ ಮೇಡಮ್.
ಹಾ, ನಮಸ್ತೆ ಸರ್.
ಸೊ ಹೇಳಿ, raghavendra ಅವ್ರ ಕಡೆಯಿಂದ ಏನೆಲ್ಲ ಒಂದು ಅನುಕೂಲ ಆಯಿತು, ಯಾವ ರೀತಿ ಒಂದು ಪರಿಹಾರಗಳು ನೀವು ಪಡ್ಕೊಂಡ್ರಿ, ಸೊ ಅವ್ರ ಬಗ್ಗೆ ತಿಳಿಸಿ.
ಹಾ ಸರ್, ನಾವು ಯೂಟ್ಯೂಬಲ್ಲಿ ಇದೇ ತರನೇ ನೋಡಿದ್ವಿ ಅವ್ರದ್ದು ಎಪಿಸೋಡ್ಗಳು ನೀವು ಮಾಡಿರೋವನ್ನ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಮ್ಮನ ಶಕ್ತಿ ಇದೆ, ಅಮ್ಮನ pooje ಮಾಡ್ತಾರೆ ಅಂತ ಗೊತ್ತಾಯ್ತು.
ಹ್ಞೂ
ಒಂದ್ಸಾರಿ ಭೇಟಿ ಮಾಡೋಣ ಅಂತ ಹುಡ್ಕೊಂಡ್ ಬಂದ್ವಿ ನಾವು.
ಹ್ಞೂ ಹ್ಞೂ
ಸರಿ, ಬಂದಾದ್ಮೇಲೆ ನಾವು ಇಲ್ಲಿ ಅಲ್ಲಿ pooje ಮಾಡಿಸ್ಕೊಂಡು ಆಮೇಲೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕಾರಲ್ಲಿ ಕೂತ್ಕೊಂಡ್ವಿ.
ಹ್ಞೂ
ಆಮೇಲೆ ಇಲ್ಲಿ ತಡೆ ಓಡಿಸ್ಕೊಂಡ್ ಬನ್ನಿ ಅಂತಂದ್ರು, ನಮಗ್ ಗೊತ್ತಾಗ್ಲಿಲ್ಲ ತಡೆ ಹೊಡಿಯೋದು ಏನು ಅಂತ.
ಹ್ಞೂ ಹ್ಞೂ
ಆಮೇಲೆ ನೋಡ್ಬಿಟ್ಟು ನೀವು ಇಲ್ಲೇ ಇದ್ದೀರಾ, ಹೋಗಿ ಅಲ್ಲಿ ತಡೆ ಓಡಿಸ್ಕೊಂಡ್ ಬನ್ನಿ ಅಂದ್ರು.
ಹ್ಞೂ
ಆಮೇಲೆ ಹೋಗಿ ತಡೆ ಓಡಿಸ್ಕೊಂಡ್ ಬಂದ್ವಿ.
ಹ್ಞೂ
ಬಂದು ಮನೆಗ್ ಬಂದ್ವಿ.
ಹ್ಞೂ
ನನಗೆ 3 ತಿಂಗಳಿಂದ ಕೈ ನೋವಿತ್ತು ತುಂಬಾನೇ.
ಹ್ಞೂ ಹ್ಞೂ
ಕೈ ಎತ್ತಕ್ ಆಗ್ತಿರ್ಲಿಲ್ಲ, ತಲೆ ಬಾಚ್ಕೊಳಕ್ ಆಗ್ತಿರ್ಲಿಲ್ಲ, ಬ್ಲೌಸ್ ಹಾಕೊಳಕ್ ಆಗ್ತಾ ಇರ್ಲಿಲ್ಲ.
ಓಕೆ.
ಮಧ್ಯರಾತ್ರಲ್ಲಿ ಚಳುಕಾಗೋದು, ಈ ಬ್ಯಾಕ್ ಇದು ಪೇನ್ ಬಂದ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಲ್ಲಿ ಎದ್ದು ಈ ಹಾರ್ಟ್ ಬ್ಯಾಗ್ ಎಲ್ಲ ಕೊಟ್ಕೊಂಡು ಮಲಗ್ತಿದ್ದೆ. ತುಂಬಾ ಕಷ್ಟ ಪಡ್ತಿದ್ದೆ ನಾನು.
ಹ್ಞೂ ಹ್ಞೂ
ಈ ಕಟ್ಟು ಹೊಡೆದಾದ್ಮೇಲೆ ಮನೆಗೆ ಬಂದು ಸ್ನಾನ ಮಾಡಿ ಬಟ್ಟೆ ಬದಲಾಯಿಸ್ಕೊಂಡ್ವಿ.
ಹ್ಞೂ.
ನೆಕ್ಸ್ಟ್ ಡೇ ನನಗೆ ತುಂಬಾ ರಿಲೀಫ್ ಆಯ್ತು ಸರ್ ಅಲ್ಲಿ.
ಸೂಪರ್. ಒನ್ ಡೇ, ಒಂದು ದಿವಸದಲ್ಲಿ. ಹ್ಞೂ
ಒಂದ್ ದಿವ್ಸದಲ್ಲೇ ನಮ್ಗೆ ನಮ್ಮ ಹಸ್ಬೆಂಡ್ಗೂನು ಹಾಗೇನೆ, ನನ್ಗೆ ಯಾಕೋ ಬಹಳ ಫ್ರೀ ಆಗ್ಬಿಡ್ತು ಬಾಡಿ, ತುಂಬಾ ಫ್ರೀ ಆಗಿದ್ದೀನಿ ಅಂತ ಅವರು ಅದೇ ಮಾತಾದ್ರು.
ಹ್ಞೂ ಹ್ಞೂ
ನನ್ಗೆ ಈ ಬ್ಯಾಕ್ ಪೇನು, ಈ ಕೈ ಅಷ್ಟೊಂದು ರಿಲೀಫ್ ಸಿಕ್ಕೋಯ್ತು ಸರ್ ನನ್ಗೆ.
ಹ್ಞೂ ಹ್ಞೂ ಹ್ಞೂ
ಈ ಕೈ ಬಹಳನೇ ಅದು ಫಿಸಿಯೋಥೆರಪಿ ಒಂದ್ ತಿಂಗಳು ಮಾಡ್ತಿದ್ದೆ, ಆರ್ಥೋ ಡಾಕ್ಟರ್ ಹತ್ರನೂ ಹೋಗಿದ್ದೆ.
ಹ್ಞೂ ಹ್ಞೂ. ಓಕೆ.
ಯಾವ ಟ್ರೀಟ್ಮೆಂಟ್ ತಗೊಂಡ್ರು ಆ ನರುಗಳು ಬಿಗ್ದಿರೋದು ಇದು ನನ್ಗೆ ಗೊತ್ತೇ ಆಗ್ಲಿಲ್ಲ, ಇದು ಏನು ಆಗಿದೆ ಏನು ಇದು ಅಂತ.
ಹ್ಞೂ
ಬಟ್ ತುಂಬಾ ಸಫರ್ ಪಟ್ಬಿಟ್ಟೆ ನನ್ನ 3 ಮಂತ್ಸು.
ಹ್ಞೂ ಹ್ಞೂ.
ಆ ಕಟ್ಟು ಹೊಡೆದು ಈ ತರ ಮನೆಗೆ ಬಂದು ಸ್ನಾನ ಮಾಡಿ ಇದಾದ್ಮೇಲೆ ನೆಕ್ಸ್ಟ್ ಡೇ ನಮ್ಗೆ ಯಾವುದೇ ತರದ್ದು ಇದೇ ಇಲ್ಲ, ಬಾಡಿ ಬಹಳ ಫ್ರೀ ಆಗ್ಬಿಡ್ತು.
ಓಕೆ ಓಕೆ, ಸಲೀಸಾಯಿತು, ಆರಾಮಾಯಿತು.
ಆಮೇಲೆ ಇವರು ಗುರುಗಳು ಮತ್ತೆ pooje ಎಲ್ಲ ಮಾಡಿ ಆಮೇಲೆ ನಮ್ಮ ಸಮಸ್ಯೆಗಳು ಕೇಳಿದ್ರು.
ಹ್ಞೂ ಹ್ಞೂ.
ನಮ್ದು 12 ವರ್ಷದ ಪೇಪರ್ಗಳು ಒಬ್ರತ್ರ ಸಿಕ್ಕಾಕೊಂಡ್ಬಿಟ್ಟಿತ್ತು.
ಓಕೆ, ಡಾಕ್ಯುಮೆಂಟ್ಸ್.
ಒಂದು ಪ್ರಾಜೆಕ್ಟ್ ಮಾಡಿದ್ವಿ ಸರ್ಜಾಪುರದ ಹತ್ರ.
ಹಾಂ.
ಆ ಪ್ರಾಜೆಕ್ಟ್ಗೆ ನಮ್ಗೆ ದುಡ್ಡು ಬೇಕಾಗಿತ್ತು, ಯಾರ ಹತ್ರ ಪ್ಲೆಜ್ ಮಾಡಿದ್ವಿ ಅದನ್ನ.
ಹ್ಞೂ ಹ್ಞೂ.
ಆ ಪೇಪರ್ಸು ನಾವು ಕೇಳ್ತಾನೆ ಇದ್ವಿ, ಸರ್ ವಾಪಸ್ ಕೊಡಿ ಆ ಪೇಪರ್ಸು ಅಂತ ಹೇಳ್ಬಿಟ್ಟು ಅವ್ರನ್ನ ಇದ್ ನೀವು ಯಾವಾಗಾದ್ರೂ ಕೇಳ್ರಮ್ಮ ನಾವು ಕೊಟ್ಬಿಡ್ತೀವಿ ಅಂತ ಸುಮ್ಮನೆ ಅವ್ರು ಹೇಳ್ತಾ ಇದ್ದಿದ್ದು.
ಸುಮ್ಮನೆ ಮಾತಿಗೆ ಹೇಳ್ತಾಯಿದ್ರು.
ಅದ ಕೊಡೋ ಮನ್ಸು ಇರ್ಲಿಲ್ಲ ಅವರು.
ಹ್ಞೂ ಹ್ಞೂ
ಸರಿ, ಯಾರನ್ನೋ ಮುಖಾಂತರ ನಾವು ತುಂಬಾ ಭೇಟಿ ಆಗಿದ್ವಿ, ಎಂತೆಂಥವ್ರು ಗಣ್ಯ ವ್ಯಕ್ತಿಗಳು, ನಮ್ಗೆ ಗೊತ್ತಿರೋಂಥ ಒಳ್ಳೆ ಫ್ರೆಂಡ್ಸ್ಗಳು ಎಲ್ಲಾ ಜನದ ಹತ್ರನೂ ಅವ್ರನ್ನ ಕೇಳಿದ್ವಿ ನಾವು.
ಹ್ಞೂ ಹ್ಞೂ
ಅವರು ಹಿಂಗೆ ಮುಂದೂಡ್ತಾನೇ ಇದ್ರು, ಇವಾಗ ಆಗುತ್ತೆ, ಅವಾಗ ಆಗುತ್ತೆ, ಅವಾಗ ಬರ್ತೀನಿ, ಇವಾಗ ಬರ್ತೀನಿ ಅಂತ.
ಹ್ಞೂ.
ಅವ್ರು ಇರೋದು ಹೈದ್ರಾಬಾದಲ್ಲಿ.
ಓಕೆ.
ಸರಿ, ಇದೇ ತರನೇ ಸಂದರ್ಶನಗಳು ತುಂಬಾ ನಡೆದಿತ್ತು.
ಹ್ಞೂ
ಹೋದ ವರ್ಷದಿಂದ ಬಹಳನೇ ಕೇಳ್ತಿದ್ವಿ ಅವ್ರನ್ನ, ಪೇಪರ್ಸ್ ಸರ್ ನಮ್ಮ ವಾಪಸ್ ಕೊಡಿ ಅಂತ.
ಹ್ಞೂ ಹ್ಞೂ ಹ್ಞೂ.
ಬರ್ಬರ್ತಾ ನಾವ್ ಯಾವಾಗ ಆಟಕ್ಕೆ ಬಿದ್ವೋ ಇವರು ಪೇಪರ್ಸ್ ತಗೊಳ್ತಾರೆ ಅಂತೇಳಿ ಅವರು ನಮ್ ಜೊತೆ ಮಾತಾಡೋದೇ ಬಿಟ್ಬಿಟ್ರು.
ಓಕೆ. ಹ್ಞೂ
ನಾವೇನ್ ಮಾಡಿದ್ವಿ, ಅಡ್ವೊಕೇಟ್ಗಳನ್ನಿಟ್ಟು ಅದಕ್ಕೆ ಅವ್ರ ಮೇಲೆ ಕೇಸ್ ಹಾಕಿದ್ವಿ.
ಹ್ಞೂ ಹ್ಞೂ
ಇಬ್ರು ಅಡ್ವೊಕೇಟ್ಗಳನ್ನು ಕೈ ಕೊಟ್ಬಿಟ್ರು.
ಹ್ಞೂ
ಅದು ಕೆಲ್ಸನೇ ಆಗ್ಲಿಲ್ಲ.
ಹ್ಞೂ
ಅವ್ರ ಹತ್ರನೂ ಭರವಸೆಗಳು ತಪ್ಪೋಯ್ತು, ಅವರು ಇನ್ನೊಂದ್ ತರ ಆಗ್ಬಿಟ್ರು.
ಹ್ಞೂ. ಓಕೆ.
ಸರಿ, ಆಮೇಲೆ ಗೊತ್ತಿರೋಂತ ಅಸೋಸಿಯೇಷನ್ ಅವ್ರನ್ನ ಮತ್ತೆ ಅವ್ರಿಗೆ ಗೊತ್ತಿರೋಂತ ಸರ್ಕಲ್ನ ಎಲ್ಲ ಹುಡುಕಿದ್ವಿ.
ಹ್ಞೂ
ಒಬ್ಬರಿಂದ ಒಬ್ರಿಗೆ ಸಂಪರ್ಕ ಸಿಕ್ತು.
ಹ್ಞೂ
ಬಟ್ ಆದ್ರೂ ಕೂಡ ಅವರು ಜಾರ್ಕೊಂಡ ಬುದ್ಧಿನೇ ಮಾಡ್ಕೊಂಡ್ ಬಂದ್ರು.
ಹ್ಞೂ ಹ್ಞೂ
ನಾವು raghavendra ಸರ್ ಹತ್ರ ಕೇಳಿದ್ವಿ, ಸರ್ ಈ ತರ ನಮ್ ಸಮಸ್ಯೆ ಇದೆ, ಇದರಲ್ಲಿ ನಮ್ ಮಗನು ನಮ್ಗೆ ಸರಿಯಾಗಿ ಕೋಪರೇಟ್ ಮಾಡ್ತಾ ಇಲ್ಲ, ಈ ತರ ಅವನ ವೀಕ್ನೆಸ್ ನೋಡ್ಕೊಂಡು ಅವ್ರು ಈ ತರ ದಾರಿ ತಪ್ಪಿಸ್ತಿದ್ದಾರೆ, ಇದು ಏನ್ ಮಾಡ್ಬೇಕು ಹೇಳಿ ಸರ್, ಇಬ್ರು ಇದಾರೆ, ಅವ್ರ ಇಬ್ರಲ್ಲಿ ನಾವು ಯಾರ ಮುಖಾಂತರ ಹೋದ್ರೆ ಕೆಲ್ಸ ಆಗುತ್ತೆ ಅಂತ ನಾನು ಕೇಳ್ದೆ.
ಹ್ಞೂ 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 ಹ್ಞೂ
ಸರಿ, ಅಷ್ಟು ಹೇಳ್ಬಿಟ್ಟು ಬಂದೆ. ಆಮೇಲೆ ಜನ ಜಾಸ್ತಿ ಆಗ್ಬಿಟ್ರು ಸಾರ್ ಹತ್ರ.
ಹ್ಞೂ ಹ್ಞೂ
ನಾವು ಏನ್ ಮಾಡಿದ್ವಿ, ಮನೆಗೆ ಬಂದ್ಬಿಟ್ವಿ ವಾಪಸ್ಸು ಸಾಯಂಕಾಲ.
ಓಕೆ.
ಆಮೇಲೆ ಬಂದಾದ್ಮೇಲೆ ರಾತ್ರಿ ಸಾರು 9-10 ಗಂಟೆ ಹಂಗೆ ಫೋನ್ ಮಾಡಿದ್ರು raghavendra ಸಾರು.
ಹ್ಞೂ
ನೀವು ಏನು ಹೇಳಲಿಲ್ಲ, ನೀವು ಹಾಗೆ ಹೊರ್ಟ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ
ಸರ್, ಇಬ್ಬರಲ್ಲಿ ಒಬ್ರು ಈ ತರ ಇದ್ದಾರೆ, ಈ ಸಮಸ್ಯೆನ ಬಗೆಹರಿಸೋರು ಯಾರ ಮುಖಾಂತರ ಹೋದ್ರೆ ಆಗುತ್ತೆ? ಒಬ್ಬ ಲೇಡಿ ಇದ್ದಾರೆ, ಇನ್ನೊಬ್ರು ಜೆಂಟ್ಸ್ ಇದ್ದಾರೆ, ಇಬ್ರಲ್ಲಿ ಯಾರ ಮುಖಾಂತರ ಹೋದ್ರೆ ನಮ್ ಕೆಲ್ಸ ಆಗುತ್ತೆ ನೋಡಿ ಸರ್ ಅಂತ ಕೇಳಿದ್ವಿ ನಾವು.
ಹ್ಞೂ ಹ್ಞೂ
ಇಲ್ಲ, ಇವರು ಸೂಟಬಲ್ ಪರ್ಸನ್, ಅವ್ರ ಕಡೆಯಿಂದ ಹೋಗಿ ನಿಮಗೆ ಕೆಲಸ ಆಗುತ್ತೆ 100%.
ಹ್ಞೂ ಹ್ಞೂ
ನಾನು ಧ್ಯಾನದಲ್ಲಿ ಕೂತಿದ್ದೆ, ಈ ತರ ನನ್ಗೆ ಅಮ್ಮ ಇದು ಮಾಡಿದ್ದಾರೆ ಅಂತ ಅಂದ್ರು.
ಓಕೆ.
ಅವರು raghavendra ಸರ್ ಹೇಳಿದ ತರನೇ ನಾವು ಅವ್ರನ್ನೇ ಅಪ್ರೋಚ್ ಮಾಡಿದ್ವಿ.
ಹ್ಞೂ
ಒಂದ್ ಮೀಟಿಂಗ್ ಅಲ್ಲಿ ಅವರು, ನಾನು, ನಮ್ಮ ಮಗ ಎಲ್ಲ ಕೂತ್ಕೊಂಡ್ವಿ.
ಹ್ಞೂ
ಆ ಮೀಟಿಂಗ್ ಅಲ್ಲಿ ಏನ್ ಮಾಡಿದ್ರು, ನಮ್ಮ ಮಗ ಏನ್ ಮಾಡಿದ್ರು, ಅವ್ರನ್ನ ಅಲ್ಟ್ ಮಾಡ್ಬಿಟ್ರು. ಸರ್, ನೀವೇನು ಬರೋದ್ ಬೇಡ, ನಾವು ನಾವೇ ಬಗೆಹರಿಸ್ಕೋತೀವಿ ಅಂತ ಹೇಳ್ಬಿಟ್ಟು ಅವ್ರನ್ನ ಅಪ್ಸೆಟ್ ಮಾಡ್ಬಿಟ್ರು.
ಓಕೆ. ಹ್ಞೂ
ಅವ್ರು ಪಾಪ ಬೇಜಾರ್ ಮಾಡ್ಕೊಂಡು ಹೊರಟ್ಬಿಟ್ರು. ನಾನು ಏನು ಮಾತಾಡ್ಲಿಲ್ಲ, ಸುಮ್ಮನಾಗ್ಬಿಟ್ಟೆ ಆ ಸಿಚುವೇಶನ್ ಅಲ್ಲಿ.
ಹ್ಞೂ ಹ್ಞೂ
ನನಗೆ ಬೇಜಾರು ಇತ್ತು ಅವ್ರ ಮೇಲೆ, ಪಾಪ ಅವ್ರನ್ನ ಈ ತರ ಇನ್ಸಲ್ಟ್ ಮಾಡಿ ಕಳ್ಸ್ಬಿಟ್ರಲ್ಲ ನಮ್ ಕೆಲ್ಸಕ್ಕೋಸ್ಕರ ಬಂದವ್ರಿಗೆ ಅಂದ್ಬಿಟ್ಟು.
ಹೌದು. ಹಾಂ.
ನಾನು ಆ ಯೋಚನೆಯಲ್ಲಿದ್ದೆ.
ಹ್ಞೂ
ಆಮೇಲೆ ಈ raghavendra ಸರ್ ಹತ್ರ ಇದನ್ನೆಲ್ಲ ಹೇಳಿದ್ದೆ ನಾನು.
ಹ್ಞೂ
ಅವ್ರು ಹೇಳಿದ ಕೂಡ್ಲೇನೆ ಏನ್ ಮಾಡಿದ್ರು, ರಾತ್ರಿ ಫೋನ್ ಮಾಡಿದ್ರು, ಈ ತರ ಅವ್ರ ಕಡೆಯಿಂದ ಆಗುತ್ತೆ ಕೆಲ್ಸ, ನೀವು ಅವ್ರನ್ನೇ ಇಟ್ಕೊಳ್ಳಿ ಅಂತ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಡೇ ಒಂದ್ ಸ್ವೀಟ್ ಬಾಕ್ಸ್ ತಗೊಂಡು ಅವ್ರ ಆಫೀಸಿಗೆ ಹೋದ್ವಿ.
ಹ್ಞೂ ಹ್ಞೂ
ಅವ್ರ ಆಫೀಸಿಗೆ ಹೋದ್ಮೇಲೆ ಅವರು ಸ್ವಲ್ಪ ಅಪ್ಸೆಟ್ ಆಗಿ ಮಾತಾಡ್ತು, ಇಲ್ಲ ಸರ್, ಫ್ರೆಂಡ್ಶಿಪ್ ಒಂದ್ಸತಿ ವಿಶ್ವಾಸ ಬೆಳೆದ ಮೇಲೆ ಯಾವತ್ತಿಗೂ ಬಿಡೋಂಗಿಲ್ಲ, ನಮ್ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ನಿಮ್ ಕಡೆಯಿಂದನೇ ಈ ಕೆಲಸ ಆಗ್ಬೇಕು, ನೀವು ದಯವಿಟ್ಟು ಇದು ಸಹಕರಿಸಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ರಿ.
ಹ್ಞೂ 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 ಹ್ಞೂ
ಸರಿ, ಮಾತಾಡ್ತಾ ಮಾತಾಡ್ತಾ ಆಮೇಲೆ ಅವ್ರು ಹೈದ್ರಾಬಾದ್ ಅವ್ರಿಗೆ ಫೋನ್ ಮಾಡಿದ್ರು.
ಹ್ಞೂ
ಸರ್, ಈ ತರ ನಾವು ಬರ್ತಾ ಇದ್ದೀವಿ, ನಮ್ಮದು ಇದು ಆಗ್ಬೇಕು, ನಿಮ್ದು ಏನಿದೆಯೋ ಒಂದು ಮೀಟಿಂಗ್ ಅಲ್ಲಿ ಕೂತ್ಕೊಂಡು ಇದನ್ನ ಬಗೆಹರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಸರಿ, ಅವರು ಒಂದು ಮೀಟಿಂಗ್ ಬಂದ್ರು.
ಹ್ಞೂ
ಆ ಮೀಟಿಂಗ್ ಅಲ್ಲಿ ಸರಿ, ಅವ್ರಿಗೂ ಬೇಕಾದವರು ಅವ್ರ ಕಡೆಯಿಂದ ಕೆಲಸ ಆಗಿತ್ತು ಇಲ್ಲಿ ಬೆಂಗಳೂರಲ್ಲಿ, ಅಂತವ್ರೆ ಸಿಕ್ಕಿದ್ರು ಅವ್ರಿಗೆ.
ಹ್ಞೂ ಹ್ಞೂ ಓಕೆ.
ಏನೇ ಆಗ್ಲಿ ಅವ್ರ ಕೆಲಸ ಮಾಡ್ಕೊಡಿ ಅಂತ ಹೇಳಿದ್ರು.
ಹ್ಞೂ
ಸರಿ, ಅವ್ರು ಹೇಳ್ತಿದ್ರು ರೇಟ್ಗೂ ಮತ್ತೆ ನಾವು ಅನ್ಕೊಂಡಿದ್ ರೇಟ್ಗೂ ಒಂದ್ ಸ್ವಲ್ಪ ವೇರಿಯೇಷನ್ ಇತ್ತು.
ಹ್ಞೂ
ಸ್ವಲ್ಪ ಸಮಾಧಾನವಾಗಿ ನಮ್ಗೆ ಒಂದು ಇದು ಸಿಕ್ತು, ರೇಟುನು ಸಿಕ್ತು ಅವ್ರು ಹೇಳಿದ್ದಕ್ಕೆ.
ಹ್ಞೂ ಹ್ಞೂ
ನಮ್ಮ ಹತ್ರ ದುಡ್ಡು ಇರ್ಲಿಲ್ಲ.
ಓಕೆ.
ದುಡ್ಡು ಇಲ್ಲದೇ ಇದ್ರು ಕೂಡ ಅವರೇನೇನೆ ಕೈಯಿಂದ ದುಡ್ಡು ಹಾಕಿ
ಹ್ಞೂ
ಮತ್ತೆ ಎಲ್ಲಾ ತರದ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ cort case ಇತ್ತು.
ಹ್ಞೂ
ನೆಕ್ಸ್ಟ್ ಡೇನೇ ಆ ಪೇಪರ್ಸ್ ಇಸ್ಕೊಂಡು ಎಲ್ಲ ಕ್ಲೋಸ್ ಮಾಡ್ಕೊಂಡು ಬ್ಯಾಂಕಲ್ಲಿ ಫೈಲ್ ಸಿಕ್ಕಾದ್ಮೇಲೆ ಮತ್ತೆ ನೆಕ್ಸ್ಟ್ ಡೇ ಇದು ಕೋರ್ಟಲ್ಲಿ ಎಲ್ಲ ಮುಗಿಸ್ಕೊಂಡು ಡಾಕ್ಯುಮೆಂಟ್ಸ್ ಎತ್ಕೊಂಡು ಸಮೇತ ಬೆಂಗಳೂರಿಗೆ ರಾತ್ರಿ ಒಂದು 3:30 ಗಂಟೆ ಅಷ್ಟೊತ್ತಿಗೆ ಬೆಂಗಳೂರು ತಲುಪಿದ್ವಿ.
ಹ್ಞೂ ಹ್ಞೂ. ಸೂಪರ್. ಹ್ಞೂ ಹ್ಞೂ.
2 ದಿವಸದಲ್ಲಿ ಇಷ್ಟು ಸಕ್ಸಸ್ ಮಾಡ್ಕೊಂಡು ಬಂದ್ವಿ.
ಸೊ ಒಳ್ಳೇದಾಯಿತು. ನೀವು ಅಂದರೆ ಆ ವ್ಯಕ್ತಿನ ಬಿಟ್ಟಿದ್ದಿದ್ರೆ ಇದು ಸ್ವಲ್ಪ ತೊಂದರೆ ಆಗೋದು, ಇಲ್ಲ ಕೆಲಸ ಆಗ್ತಾ ಇರಲಿಲ್ವೋ ಗೊತ್ತಿಲ್ಲ. ಬಟ್ ಅದೇ ವ್ಯಕ್ತಿಯಿಂದನೇ.
ಇಲ್ಲ, ಆಗ್ತಿರ್ಲಿಲ್ಲ. ಆ ಮನುಷ್ಯ ಅಲ್ಲದೆ ಬೇರೆ ಯಾರ ಕೈಲೂ ಈ ತರ ಸ್ಟ್ರಗಲ್ ಮಾಡಿ ತಗೊಳಕ್ಕೆ ಸಾಧ್ಯ ಇರ್ಲಿಲ್ಲ.
ಹ್ಞೂ.
raghavendra ಸರ್ ಈ ಭರವಸೆ ಕೊಟ್ಟಿದ್ದಕ್ಕೆ ನಮ್ಗೆ ಇಷ್ಟು ಧೈರ್ಯವಾಗಿ ಮುನ್ನುಗ್ಗಕ್ಕೆ ಒಂದು ಮಾರ್ಗ ಸಿಕ್ತು ನಮ್ಗೆ.
ನೋಡಿ. ಹಾಂ. ಸೊ
ನಾವು ಈ ಅಮ್ಮನ ಹತ್ರ ಬಂದು ಈ pooje ಎಲ್ಲ ಮಾಡಿಸ್ಕೊಂಡು ಅವರ ನಮ್ಮನ್ನ ನೋಡಿ ಇಷ್ಟೊಂದೆಲ್ಲ ಅವರೇ ಫೋನ್ ಮಾಡಿದ್ರು.
ಹ್ಞೂ
ನಾವು ಏನು ಫೋನ್ ಕೂಡ ಮಾಡಿಲ್ಲ raghavendra ಸರ್ಗೆ. ನಾವು ಹೋಗ್ತೀವಿ ಬರ್ತೀನಿ ಅಂತಾನು ಹೇಳಿಲ್ಲ ನಾವು.
ಹ್ಞೂ
ಜನ ಹಿಂದೆ ಹಿಂದೆ ಬಂದ್ಬಿಟ್ರು. ಅವ್ರದ್ದೆಲ್ಲ ಅವರು ಕೂತ್ಕೊಂಡಿರೋದಕ್ಕೆ ನಾವು ಸಮಸ್ಯೆಗಳು ಹೇಳಕ್ ಆಗ್ಲಿಲ್ಲ ಕೆಲವೆಲ್ಲಾನು.
ಹ್ಞೂ ಹ್ಞೂ
ಇದು raghavendra ಸರನೇ ನಾನು ರಾತ್ರಿ ಎಷ್ಟೊತ್ತ 9 ಗಂಟೆಯಲ್ಲಿ ಫೋನ್ ಮಾಡಿ ಹೇಳಿದ್ರು, ಈ ತರ ನೀವು ಬಂದ್ರಲ್ಲ, ಏನು ಮಾತಾಡದೆ ಹೊರ್ಟ್ಬಿಟ್ರಲ್ಲ, ಈ ತರ ನಾನು ಧ್ಯಾನದಲ್ಲಿ ಕೂತಾಗ ಇವ್ರ ಕಡೆಯಿಂದ ಆಗುತ್ತೆ ಅನ್ನೋದು ನನಗೆ ಮನ್ಸಿಗೆ ಬಂತು, ನೀವು ಅವ್ರನ್ನೇ ಇಟ್ಕೊಳ್ಳಿ, ಅವ್ರ ಕಡೆಯಿಂದ ಆಗುತ್ತೆ ಅಂತಂದ್ರು.
ಹ್ಞೂ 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 ಹ್ಞೂ.
ಅವ್ರನ್ನ ಹಿಡ್ಕೊಂಡು ಈ ನಮ್ದು ಇಷ್ಟ್ರ ಮಟ್ಟಿಗೆ ಸಕ್ಸಸ್ ಆಯ್ತು. ಎಲ್ರು ಈಗ ಆಶ್ಚರ್ಯ, ಅಡ್ವೊಕೇಟ್ಗಳಿಗೆ ಆಶ್ಚರ್ಯ ಆಗುತ್ತೆ, ನೀವು ಯಾವ ತರ ಪೇಪರ್ಗಳು ಎತ್ಕೊಂಡ್ಬಂದ್ರೆ ನಮ್ಗೆ ಅರಿಸ್ಕೊಳಕ್ ಆಗ್ತಾ ಇಲ್ಲ, ಎಷ್ಟು ಇದು ಮಾಡ್ಕೊಂಡು ಬಂದಿದ್ದೀರಾ ಅಂತ.
ಸೂಪರ್ ಸೂಪರ್. ಹ್ಞೂ ಹ್ಞೂ
ನಾನು ಅವಾಗ ಹೇಳ್ದೆ, ಅಲ್ಲಿ ಅಮ್ಮ ಶಕ್ತಿ ಇದೆ, ಅವರು ಈ ತರ ಆಶೀರ್ವಾದ ಮಾಡಿ ಕಳ್ಸಿದ್ರು ನೋಡಿ, ಅವರೇ ಫೋನ್ ಮಾಡಿ ಈ ತರ ಹೇಳಿದ್ರು, ಅವರಿಂದ ಇಷ್ಟೊಂದೆಲ್ಲ ಬೆಳವಣಿಗೆ ಆಯ್ತು ಅಂತ ಹೇಳ್ದೆ ನಾನು.
ಹ್ಞೂ ಹ್ಞೂ ಹ್ಞೂ.
ಅವರು ತುಂಬಾ ಖುಷಿ ಪಟ್ರು, ಅವ್ರ ಫ್ಯಾಮಿಲಿ ಅವರು ಎಲ್ಲಾನು.
ತುಂಬ ಒಳ್ಳೆಯ ಅನುಕೂಲ ಆಯಿತು.
ನಾವು ಒಂದ್ಸಾರಿ ಹೋಗ್ಬೇಕು, ಅವ್ರ ಹತ್ರ ಆಶೀರ್ವಾದ ತಗೋ ಬರ್ಬೇಕು, ಅಮ್ಮನ್ pooje ಮಾಡಿಸ್ಕೊ ಬರ್ಬೇಕು ಅಂತಂದ್ರು ಅವರು.
ಹ್ಞೂ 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 ಹ್ಞೂ.
ಹೋಗೋಣ ಅಂತ ಹೇಳಿದೀನಿ.
ಖಂಡಿತ ಒಳ್ಳೆಯದಾಗಲಿ. ಯಾಕಂದರೆ ಈ ಥರದ ಘಟನೆಗಳು ಮಿರಕಲ್ಗಳಿವೆಲ್ಲನೂ, ಯಾಕಂದರೆ ಪವಾಡದ ರೀತಿ ಕೆಲಸಗಳಾಗಿದ್ದಾವೆ. ಎರಡೇ ದಿನದಲ್ಲಿ ಎಷ್ಟೋ ದಿನಗಳಿಂದ ಆಗದೇ ಇರೋವು 2 ದಿನಗಳಲ್ಲಿ ಈ ಥರದ್ದೊಂದು ಘಟನೆಗಳು ಪಾಸಿಟಿವ್ ಆಗಿದ್ದಾವೆ ಅಂದರೆ.
ಹೌದು ಸರ್. ಸರ್, 12 ವರ್ಷದ್ದು ಈ ಪೇಪರ್ಸು ನಮ್ದು ಇಲ್ಲೇ ಹೊಸಕೋಟೆ ಮೈನ್ ರೋಡಲ್ಲಿ ಇರೋದೆ ಅದ್ ಜಾಗ.
ಹಾಂ. ಓಕೆ
25 ವರ್ಷ ಬ್ರಿಕ್ಸ್ ಫ್ಯಾಕ್ಟ್ರಿ ಹೆಸರು ಮಾಡ್ತೀವಿ, ಲಕ್ಷ್ಮೀ ವೆಂಕಟೇಶ್ವರ ಬ್ರಿಕ್ಸ್ ಅಂತ, ಆಲಮನೆ ಎಜುಕೇಶನ್ ಪಕ್ಕದ್ದೇ ಅದು.
ಓಕೆ ಓಕೆ. ಹ್ಞೂ ಹ್ಞೂ.
ಆ ಪೇಪರ್ಸ್ ದಾಖಲೆಗಳು ಅವರು 2 ಎಕರೆ ತಗೊಂಡು 4 ಎಕರೆ ಯುಟಿಲೈಸ್ ಮಾಡ್ಕೊಂಡ್ಬಿಟ್ಟಿದ್ರು ಬ್ಯಾಂಕಲ್ಲಿ.
ಓ ಹೋ ಹೋ.
ಅದ್ರದ್ದು ಅವರು ಇವಾಗ ಬೆಲೆಗಳು ನೋಡ್ಬಿಟ್ಟು ಕೊಡಕ್ ಮನ್ಸಿರ್ಲಿಲ್ಲ ಅದನ್ನ.
ಹ್ಞೂ ಹ್ಞೂ
ಅದು ಅಡ್ವೊಕೇಟ್ಗಳು ಅವರು ಮಿಸ್ಯೂಸ್ ಮಾಡೋದು, ನೀವು 2 ಎಕರೆ ನಮಗ್ ಕೊಡಿ ಅಂತ ಕೇಳೋದು, ಈ ತರದೆಲ್ಲ ಮಾತುಕತೆಗಳು ಏನೇನೋ ಬರೋವು ಡೈಲಿ.
ಹ್ಞೂ ಹ್ಞೂ
ಇದು raghavendra ಸಾರು ಒಂದು ಮಾತು ರಾತ್ರಿ ಫೋನ್ ಮಾಡಿ ಹೇಳಿದಾಗ ನಮ್ಗೆ ಇಷ್ಟೊಂದು ಸ್ಟ್ರೆಂತ್ ಸಿಕ್ತು ಹೇಳ್ಬೇಕು ಅಂತಂದ್ರೆ, ಅವರು ಚಾರ್ಟೆಡ್ ಅಕೌಂಟೆಂಟು ಪಂಪಣ್ಣ ಅಂತ, ಅವರು ಇಷ್ಟೊಂದೆಲ್ಲ ನಮ್ಗೆ ಒಳ್ಳೇದ್ ಮಾಡಿದ್ರು.
ಹ್ಞೂ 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 ಹ್ಞೂ
ಆ ಮನುಷ್ಯ ಇವಾಗ್ಲೂನು ನೀವು ಎಷ್ಟೊತ್ತಿಗಾದ್ರೂ ಕರೀರಿ, ಯಾವ ಕೆಲ್ಸನ ಇರ್ಲಿ ನಾನೆಲ್ಲ ಬಿಟ್ಟು ಬರ್ತೀನಿ ಅಂತಾರೆ ಇವಾಗ್ಲೂನು.
ಹ್ಞೂ ಅಂದರೆ ನಿಮಗೆ ಎಲ್ಲ ಕಡೆಯಿಂದ ಸಪೋರ್ಟ್ ಆಯಿತು
ಅವ್ರು ನಮ್ಮ ಹತ್ರ ದುಡ್ಡು ಕೂಡ ಇಲ್ದೇ ಕೂಡ 10,000 ರೂಪಾಯಿ 20,000 ರೂಪಾಯಿ ಆದ್ರೆ ಏನೊಂದು ಸರ್, ಈಗ ಲಕ್ಷಾಂತರ ರೂಪಾಯಿ ಅದ್ರ ಮೇಲೆ ಅವ್ರು ಭರವಸೆ, ನಮ್ ಭರವಸೆ ಮೇಲೆ ಹಾಕಿದ್ದಾರೆ ಸರ್. ಅದ್ರ ಮೇಲೆ
ನೋಡಿ. ಹಾಂ, ಅಂದ್ರೆ
ಬಗೆಹರಿಯೋದಕ್ಕೋಸ್ಕರ ಅವ್ರ ಕೈಯಿಂದ ಹಾಕಿದ್ದಾರೆ.
ತುಂಬ ಸಪೋರ್ಟ್ ಮಾಡಿದ್ದಾರೆ.
ತುಂಬಾ ಎಲ್ಲಷ್ಟೇ ತನು ಮನ ಎಲ್ಲ ಅವರೇ ಒಂಥರ ಆಗ್ಬಿಟ್ಟಿದ್ದಾರೆ ಸರ್ ಅವರು.
ಹ್ಞೂ, ಒಳ್ಳೇದಾಗಲಿ, ಒಳ್ಳೇದಾಗಲಿ. ಹ್ಞೂ ಹ್ಞೂ
ಅದಕ್ಕೆ ಅರ್ಪಣೆ ಮಾಡಿದ್ದಾರೆ ಹೇಳ್ಬೇಕು ಅಂದ್ರೆ. ಅದು ಅಮ್ಮನೇ ಇಷ್ಟೊಂದೆಲ್ಲ ಪ್ರೇರಣೆ ಕೊಟ್ಟಿರೋದು.
ಹ್ಞೂ ಅಂದರೆ ದೈವದೊಂದು ಆಶೀರ್ವಾದ ಸಿಕ್ಕಿದೆ ನಿಮಗೆ.
ಹೌದು ಸರ್, ಹೌದು ಸರ್,
ಹ್ಞೂ. ಸೊ ಒಳ್ಳೇದಾಗಲಿ. ಇದೊಂದು ಅನುಭವ, ಒಂದು ಒಳ್ಳೆಯ ಒಂದು ಖುಷಿ ವಿಚಾರ, ನಿಮ್ಮ ಜೀವನದಲ್ಲಿ ನೀವು ಒಂದು ಪವಾಡ ರೀತಿ ಆಗಿರೋ ವಿಚಾರ. ಸೊ raghavendra ಅವ್ರ ಮುಖಾಂತರ ಈ ಥರ ಒಂದು ಒಳ್ಳೇದಾಗಿದೆ ನಿಮಗೆ, ಅದನ್ನು ನಮ್ಮ ವೀಕ್ಷಕರ ಮುಂದೆ ಹೇಳ್ಕೊಂಡಿರಿ.
ಹೌದು ಸರ್. ಇದು ನಾವು ಕಷ್ಟಪಟ್ಟಿದ್ದು
ಸೊ ಇನ್ನೂ ಏನೆಲ್ಲ ನಿಮ್ಮ ಇದ್ದಾವೆ ಎಲ್ಲ ಸಮಸ್ಯೆಗಳು ಕ್ಲಿಯರ್ ಆಗಿ ಒಂದು ಸಂತೋಷವಾಗಿ ನೀವು ಬಾಳಲಿ ಅಂತ ನಾವು ಕೇಳ್ಕೊತೀವಿ.
ಸರಿ. Thank you sir, thank you.
okay, ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಸೊ ಇದೊಂದು ಪವಾಡನೇ ಅಂತ ಕರಿಬೋದು, ಯಾಕಂದರೆ ಈ ಥರ ಸಿಂಪಲ್ಲಾಗಿ ಆಗಲ್ಲ ಯಾರ್ದು ಜೀವನದಲ್ಲಿ. ಇದು ಹೈದರಾಬಾದಲ್ಲಿ ಅದು cort case ಸಂಬಂಧಪಟ್ಟಿದ್ದು ಡಾಕ್ಯುಮೆಂಟ್ಸ್ಗಳು.
ಹೌದು.
ಸೊ ಎಷ್ಟು ಈಸಿಯಾಗಿ ಅದು ಅವ್ರಿಗೆ ಸಪೋರ್ಟಾಗಿ ಎಲ್ಲ ಪಟ ಪಟ ಅಂತ ಆಗಿದೆ. ಅವ್ರಿಗೆ ಅದು ಹೆಂಗಾಯ್ತು ಅನ್ನೋದೇ ಒಂದು ಮಿರಾಕಲ್ ಅವ್ರ ಜೀವನದಲ್ಲಿ ಆಗಿದೆ. ಸೊ ದೈವದ್ದು ಒಂದು raghavendra ಅವರು ಈ ಥರದ್ದೊಂದು ದಾರಿ ಇದೆ, ಇಂಥವ್ರ ಮುಖಾಂತರನೇ ಹೋಗಿ ಅವ್ರನ್ನ ಅವ್ರು ರಿಜೆಕ್ಟ್ ಮಾಡಿದರು, ಬಟ್ ಇಲ್ಲ ಅವರೇ ಸರಿ ಅಂತ ಇವ್ರ ಕಡೆಯಿಂದ ಮತ್ತೆ ಕನ್ಫರ್ಮ್ ಆದಮೇಲೆ, ಸೊ ಇವರು ವಾಪಸ್ ಅಲ್ಲಿಗೆ ಹೋದ್ಮೇಲೆ ಸೊ ಅವ್ರ ಮುಖಾಂತರ ಇದೊಂದು ಒಳ್ಳೆ ಸಲೀಸಾದ ಒಂದು ದಾರಿ ಸರಾಗವಾಗಿ ಆಗಿದೆ. ಕೆಲಸ ಏನೂ ತೊಂದರೆ ಇಲ್ದಂಗೆ. ಅವರನ್ನು ಬಿಟ್ಟು ಬೇರೆಯವ್ರನ್ನೇನಾದರೂ ಇವರು ಹುಡುಕಿ ಇನ್ನೊಂದೇನೋ ಒಂದು ದಾರಿಗಳು ಹಿಡ್ದಿದ್ರೆ ಅದು ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಕೆಲವೊಂದು ದಾರಿಗಳು ಸಲೀಸಾಗಿರೋ ದಾರಿಗಳನ್ನ ಹುಡ್ಕೋಬೇಕಂದ್ರೂ ಕೂಡ ದೈವದ್ದೊಂದು ಕೃಪೆ ಬೇಕಾಗ್ತದೆ. ಗೊತ್ತಿಲ್ದಿರೋ ಮಿಸ್ಟೇಕ್ಗಳಾಗ್ತಾ ಇರ್ತವೆ. ಅದು ಇವ್ರ ಮುಖಾಂತರ ಅವ್ರಿಗೆ ತಿಳಿದು ಅದನ್ನು ಬಳಸ್ಕೊಂಡ್ರು, ಸಕ್ಸಸ್ ಆದರು. ಸೊ ಇದೊಂದು ವಿಚಾರ. ಸೊ ತುಂಬ ಒಳ್ಳೇದಾಯಿತು ನಿಮ್ಮ ಒಂದು ಕೆಲಸಗಳು ಅವ್ರಿಗೆ ಸಹಾಯ ಆಗೈತೆ. ಸೊ ಇನ್ನೇನಾದರೂ ವಿಚಾರ ಐತೆ ಅವ್ರದ್ದು?
<laughs> ಅದೇ ನಾವು ಪ್ರತಿಯೊಂದು ಎಪಿಸೋಡಲ್ಲೂ ಹೇಳ್ತಾ ಇರ್ತೀವಿ ನೋಡು, ಅವ್ರದ್ದು ತುಂಬ ಒಂದು ದೊಡ್ಡ ಗುಣ.
ಹ್ಞೂ ಹ್ಞೂ
ಅವರು ಅದು ಆಲ್ಮೋಸ್ಟು ನಮಗೂ ಗೊತ್ತೇ ಇಲ್ಲ ಇದು.
ಹ್ಞೂ
ನಿನ್ನೆಲ್ದು ಮೊನ್ನೆ ಅವ್ರು ಫೋನ್ ಮಾಡಿದ್ದು.
ಹ್ಞೂ
ಅವ್ರು ಏನು ಹೇಳಿದ್ರು ಅಂತಂದರೆ, ಅಲ್ಲಿ ಬಂದಾಗ ಅವ್ರಿಗೆ ಏಜ್ ಬಂದು 60 ವರ್ಷ.
ಹ್ಞೂ
ಅವರು ನಮ್ಮನ್ನು ಸಾರು ಅಂತಂದರು.
ಹ್ಞೂ
ಇವತ್ತು ನಾವು ಅವ್ರಿಗೇನು ಹೇಳ್ಬೇಕು, ಒಂದು ತುಂಬ thanks. ನಮ್ಮ ತಾಯಿ ಸಂಬಂಧ, ನಮ್ಮ ತಾಯಿ ವಯಸ್ಸು ಅವ್ರದ್ದು.
ಹ್ಞೂ ಆ ಏಜು.
ಏಜ್ ಇದ್ದಾರೆ, ಅವರು ಒಂದು ರೆಸ್ಪೆಕ್ಟ್ ಕೊಟ್ಟು ಒಂದು ತುಂಬ ಹೃದಯದಿಂದ ಇಲ್ಲೆಲ್ಲ ಮಾತಾಡಬೇಕು ಅಂತಂದರೆ ಅವ್ರಿಗೇನೋ ಒಂದು ಅನಿಸಿರ್ಬೇಕಲ್ಲಿ, ಸುಮ್ಮನೆ ಯಾರೂ ಮಾತಾಡಲ್ಲ.
ಹ್ಞೂ ಮಾತಾಡಬೇಕು ಅಂದರೆ ಸುಮ್ಮನೆ ಮಾತಾಡಲ್ಲ, ಅವ್ರಿಗೆ ಅನುಭವ ತೃಪ್ತಿಯಿಂದ ಮಾತಾಡಬೇಕು, ಅನುಭವ ಆಗಿರಬೇಕು.
ತೃಪ್ತಿ ಇರಬೇಕು, ಅನುಭವ ಆಗಿರಬೇಕು.
ಹ್ಞೂ
ಆಮೇಲೆ ಅವ್ರದ್ದು ಏನೇನು ನಡೆದಿತ್ತು ಜೀವಮಾನದಲ್ಲಿ, ನಾವು ಎಷ್ಟು ರಿಸ್ಕ್ ತಗೊಂಡು ಒಳ್ಳೇದು ಮಾಡಿದ್ದೀವಿ, ಅವ್ರದ್ದು ಒಂದು ಹಂಚ್ಕೊಂಡಿದ್ದಾರೆ ಅಂತಂದರೆ ಅವ್ರಿಗೂ ನಮ್ಮದು ಕೃತಜ್ಞತೆಗಳು ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ ಹ್ಞೂ
ಇಲ್ಲಿ ನಾವು ಹೇಳ್ತೀವಿ, ಏನೇ ಒಂದು ಅವ್ರ ಕೆಲಸಗಳ ಕಡ್ಡಿ ಆತಂಕಗಳಕ್ಕೇ ಅಲ್ಲಿ ತೊಂದರೆ ಆಗ್ತಾಯಿತ್ತು, ಈ ರೀತಿ ಮಾಡಿದ್ರು ಅದು.
ಹ್ಞೂ ಹ್ಞೂ
ಅದ್ರ ನಾವೇನು ಮಾಡಿದ್ವಿ, ಅವ್ರು ಹೇಳಿದ್ರಲ್ಲ ನಾವೇ ಫೋನ್ ಮಾಡಿಲ್ಲ ನಾನೇ ಮಾಡಿದ್ನಿ ಅಂತೇಳಿ. ಆದರೆ ನಮ್ಮ ಮನ್ಸಿಗೆ ಬಂದರೆ ಮಾತ್ರ ನಾನು ಮಾಡೋದು, ಸುಮ್ಮನೆ ಮಾಡಲ್ಲ.
ಹೌದು ಹೌದು, ರಿಟರ್ನ್ ಮಾಡಿರೋದು. ಹ್ಞೂ ಹೌದು
ನಮಗೆ ಕೆಲಸ ಏನಿರ್ತದೆ, ಬರ್ತಾವ ನೋಡ್ತೇವೆ ಕ್ಲಿಯರ್. ನಮಗೆ ಇಲ್ಲಿ 108 ಕೆಲಸಗಳಿರ್ತವೆ, ಬಂದಾದಮೇಲೆ ನಮ್ಮದು ಇಲ್ಲಿ ಪೂಜೆಗಳಂತೆ ಅವು ಧ್ಯಾನ ಅವು ಏನೋ ಮಾಡ್ಕೊಂಡಿರ್ತೀವಿ ನಮ್ಮ ಪರ್ಸ್ನಲ್ ಕೆಲಸಗಳಲ್ಲಿ.
ಹೌದು. ಹ್ಞೂ
ನಾನು ನೋಡಿದಾಗ ಇವ್ರು ಹಂಗೆ ಹೇಳ್ಬಿಟ್ಟು ಹೋದರು.
ಹ್ಞೂ
ಅಲ್ಲಿ ಜ್ಞಾನಕ್ಕೆ ಕೂತ್ಕೊಂಡಾಗ ಇವ್ರದ್ದೇ ನನಗೆ ಬಂದಿದ್ದು ಮೇಯ್ನು.
ಹ್ಞೂ ಹ್ಞೂ
ಆವಾಗ ನಾನೇ ಫೋನ್ ಮಾಡಿ ಈ ರೀತಿ ಐತೆ. ಆಮೇಲೆ ಮಗ ಅವ್ರಿಗೆ ರಿಸಲ್ಟ್ ನೋಡಿ ಇಲ್ಲಿ ಹೆಂಗೆ ನಡೀತೈತೆ ಅಂದರೆ, ಇವರು ಏನೋ ಒಂದು ಒಳ್ಳೇದಾಗಲಿ ನನ್ನ ಮಕ್ಕಳಿಗೆ ಮೊಮ್ಮಗಳಿಗೆ ಅಂತ ಇವ್ರು ನೋಡಿದ್ರೆ ಮಗನೇ ಅದನ್ನು ಕಡಿಸ್ತಾ ಇದ್ದಾನೆ, ಮಗನೇ ಅದನ್ನು ತಗಂತಾನೇ ಇಲ್ಲ.
ಹ್ಞೂ ಕೆಡಿಸ್ತಾ ಇದ್ದ. ಹೌದು ಹೌದು.
ಆಮೇಲೆ ಲಾಸ್ಟಿಗೆ ಇಲ್ಲಮ್ಮ ನೀವು ಏನೇ ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ, ನೀವೇ ಹೋಗಿ ಅವ್ರ ಮಗ ಅವ್ರನ್ನ ಅಕಸ್ಮಾತ್ ಇದು ಮಾಡ್ಕೊಂಡಿರ್ಬೋದು, ಬೈದಿರ್ಬೋದು, ನೀವು ಒಂದು ಸರಿ ಹೋಗಿ ಅವ್ರು ಬಿಟ್ಟರೆ ಬೇರೆ ಆಗೋದೇ ಇಲ್ಲ, ನೀವು ಅವ್ರನ್ನೇ ಇಟ್ಕೊಳ್ರಿ ಅಂದಮೇಲೆ ಒಂದು ತಾಯಿ ಆಶೀರ್ವಾದನೂ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರೇನು ಕಟ್ಟೊಡೆದ್ವಿ ಅಂತಂದ್ರಲ್ಲ, ಅದೆಲ್ಲ ನಾವೇನೇನು ಬೇಕೆಲ್ಲ ಮಾಡಿದ್ವಿ.
ಹ್ಞೂ ಹ್ಞೂ
ಅವ್ರಿಗೇನೇನು ತೊಂದರೆ ಮಾಡಿ ಅವ್ರ ಕೆಲ್ಸಗಳಿಗೆ ಆಗಬಾರ್ದು ಅಂತೇಳಿ ಎಲ್ಲ ಹಿಡ್ದಿಟ್ಟಿದ್ರಲ್ಲ, ಅದು ಆಟೋಮೆಟಿಕ್ಕಾಗಿ ರಿಲೀಫ್ ಆಯ್ತು ನೋಡಿ.
ಹ್ಞೂ
ಅದು ಎಲ್ಲ ರಿಲೀಫ್ ಆಗ್ತಾನೆ ಅವ್ರ ಮನೆ ದೇವ್ರದ್ದು ತಾಯಿ ಆಶೀರ್ವಾದ ಎಲ್ಲ ಯಾವಾಗ ಸಪೋರ್ಟಿಂಗ್ ಆಯಿತು.
ಸೊ ಹಂಗಾಗಿ ಎಲ್ಲ ಅನುಕೂಲವಾಗಿ ಸರಾಗವಾಗಿ ಆಗುತ್ತೆ. ಹ್ಞೂ
18 ವರ್ಷದ ಸಮಸ್ಯೆ ಅಂತಿದ್ದು ಅವ್ರು ಹೈದ್ರಾಬಾದ್ ಸುಮಾರು ಇದರಲ್ಲಿ ಅವ್ರನ್ನೆಲ್ಲ ಹಿಡ್ದು ಮಾಡಿ ಹೈದ್ರಾಬಾದ್ ನೈಟ್ ಹೋಗಿರೋದು.
ನೋಡಿ, 2 ದಿನದಲ್ಲಿ ಬಗೆಹರಿಸ್ಕೊಂಡ್ರು.
ಹೈದ್ರಾಬಾದಲ್ಲಿ 12 ಗಂಟೆಗೆ ರಾತ್ರಿಗೆ ಫ್ಲೈಟ್ ಹತ್ತಿರೋದು ಇವರು.
ಹ್ಞೂ
ಪಾಪ ಅವರೇ ಫ್ಲೈಟಲ್ಲಿ ಹೋಗಿ ಯಾರೋ ಇವತ್ತು ನಮಗೆ 100 ರೂಪಾಯಿ ಕೊಡೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ, ಲಕ್ಷಾಂತರ ರೂಪಾಯಿ ಇವ್ರು ನಂಬಿ ಅವರು ಹಾಕಿದ್ದಾರೆ ಅಂತಂತಂದರೆ ಅಲ್ಲಿಗೆ ತಾಯಿ ಆಶೀರ್ವಾದ ಶಕ್ತಿ ಏನೈತೆ ಅನ್ನೋದು ನಾವು ಅಲ್ಲಿ ಯೋಚನೆ ಮಾಡಬೇಕಿಲ್ಲಿ.
ಹೌದು, ಹಾಕಿದ್ದಾರೆ. ಇತ್ತು ಇತ್ತು. ಯಾಕಂದರೆ ನನಗೇನು ಸಿಗುತ್ತೆ ಅವ್ರ ಕೇಸ್ ನಾನು ಎತ್ಕೊಂಡ್ರೆ ಅನ್ನೋದನ್ನ ಎಲ್ಲರೂ ನೋಡ್ತಾರೆ.
ಎಲ್ಲ ಅದು ಆಸೆ ನಮಗೇನಾನ ಲಾಭ ಇದ್ರೇ ಎಕ್ಸ್ಪೆಕ್ಟೇಷನ್ ತಗೊಳೋದು.
ಸೊ ಸಾಮಾನ್ಯವಾಗಿ ಹಂಗೆ ಇರುತ್ತೆ. ಬಟ್ ಇಲ್ಲಿ ಓನಾಗಿ ಅಷ್ಟು ಇನ್ವೆಸ್ಟ್ ಮಾಡ್ತಾರಂದರೆ ತುಂಬ ಹಂಗಿದ್ರೂ ಕೂಡ ಅವನು ಮಾಡಿದ್ದಾರೆ ಕೆಲಸ.
ಅವರೇ ಮುಂದೆ ಬಂದು ಅದರಲ್ಲಿ ಮಗನೂ ಬೈದಿದ್ದಾರೆ ಅವ್ರನ್ನ, ಯಾರು ಬರ್ತಾರೆ ಮಾಡಿದ್ದಾರೆ. ಅಷ್ಟೊತ್ತಿನಲ್ಲಿ ಒಂದು ಲೈಫ್ ಲೀಡ್ ಮಾಡಿ ಅಲ್ಲಿ ಹೋಗಿ ಹೈದ್ರಾಬಾದ್ನಲ್ಲಿ ಹೋಗಿ ಫೈಟ್ ಮಾಡಿ ಹಿಂಗೆ ಎತ್ಕೊಂಬಂದಿದ್ದಾರಲ್ಲ, ಆ ರೀತಿ ಅಂದರೆ ನಮ್ಮ ಗಮನಕ್ಕೆ ಬಂದಾಗ ನಾವು ಈ ಕೆಲಸ ಆಗುತ್ತೆ ಅಂತೇಳಿ ತಾಯಿ ಪ್ರೇರಣೆ ಆದರೆ ನಾನು ಫೋನ್ ಮಾಡ್ತೀನಿ, ಇಲ್ಲಾಂದರೆ ನಾವು ಮಾಡಲ್ಲ.
ಹ್ಞೂ ಹೌದು, ಸೂಪರ್. ಸೊ ಇದು ಎಲ್ಲರಿಗೂ ಒಂದು ರೀತಿ ಇದೊಂದು ವಿಚಾರ, ದೈವದ್ದು ಒಂದು ಆಶೀರ್ವಾದ ಸಿಕ್ಬಿಡ್ತು ಅಂದರೆ ಎಂಥದ್ದೇ ಇಕ್ಕಟ್ಟಾಗಿರೋ ಕೆಲಸಗಳಾದರೂ ಸರಾಗವಾಗಿ ಸಲೀಸಾಗಿ ಆಗಿಬಿಡ್ತವೆ.
ಯಾ ಆಟೋಮೆಟಿಕ್ ಸರ ಸರ
ಸೊ ಆ ಇಕ್ಕಟ್ಟಲ್ಲಿರೋರು ಏನೂ ಕೆಲಸ ಆಗ್ತಾಯಿಲ್ಲ, ನಮ್ಮದು ಎಲ್ಲ ಅಡೆತಡೆ ಆಗಿದೆ ಅಂದಾಗ ಅಲ್ಲೇನೋ ಒಂದು ತೊಂದರೆ ಇರುತ್ತೆ, ಅದನ್ನು ಸರಿ ಮಾಡಿಸ್ಕೋಬೇಕಾಗಿರೋ ಒಂದು ಅನಿವಾರ್ಯತೆ ಇರುತ್ತೆ. ಸೊ ಅವುಗಳನ್ನ ದಾರಿಗಳು ಗೊತ್ತಿರೋರಾದರೆ ಅದನ್ನು ಯಾರ್ದೋ ಒಬ್ಬರ ಮುಖಾಂತರ ಅವುಗಳು ಸರಿ ಮಾಡಿಕೊಂಡು ಹೋಗ್ಬಿಡ್ತಾರೆ ಮುಂದೆ.
ಆಮೇಲೆ ಅವ್ರು ಏನು ಹೇಳಿದ್ರು ನೋಡಿ, ತೊಂದರೆ ಆಗ್ತಾ ಇತ್ತು, ಅವ್ರು ಆಲ್ರೆಡಿ ತೋರಿಸ್ತೈತೆ.
ತೋರಿಸ್ತಾ ಇದೆ, ಆಗ್ತಾರಿಲ್ಲ, ಕೈ ಎತ್ತಕ್ಕಾಗ್ತಾರಿಲ್ಲ ಅಂದರು.
ಅವರು ಬ್ಲೌಸ್ ಹಾಕ್ಕನಕ್ಕಾಗ್ತಾರಲ್ಲ, ಕುಚ್ಚ ಅವ್ರ ಕೈ ಹತ್ತ ಅವರ ಯಜಮಾನ್ರಿಗೂ ಹಂಗೆ ಆಗೋದು. ಆಲ್ರೆಡಿ ನೋಡಿ ಯಾವ ರೀತಿ ಮಾಡಿರ್ತಾರೆ.
ಆ ತೊಂದರೆ ಇತ್ತು ಅವ್ರಿಗೆ.
ಯಾವ ಬಿಡುಗಡೆ ಆದಮೇಲೆ ಅವರೇ ಮೈಂಡ್ ಫ್ರೀ ಆಯಿತು, ಎಲ್ಲ ಫ್ರೀ ಆಯಿತು. ಆಮೇಲೆ ಅವರೇ ಏನೋ ಒಂಥರ ರಿಲೀಫ್ ಆಯಿತು, ಚೆನ್ನಾಗಿ ನಿದ್ದೆ ಆಯಿತು.
ರಿಲ್ಯಾಕ್ಸ್ ಆಯಿತು. ಸೊ ನೋಡಿ ವೀಕ್ಷಕರೇ, ಇದೆಲ್ಲ ಒಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ. ಅವಶ್ಯಕತೆ ಇರೋರು, ತೊಂದರೆಗಳಲ್ಲಿ ಇರೋರು, ಯಾಕಂದರೆ ತೊಂದರೆಗಳಲ್ಲಿ ಎಲ್ಲರೂ ಇದ್ದಾರೆ, ಎಲ್ಲರಿಗೂ ತೊಂದರೆಗಳಿದ್ದಾವೆ. ಸಾಕಷ್ಟು ದೇವಸ್ಥಾನಗಳಲ್ಲಿ ನಾವು ನೋಡ್ತೀವಿ, ಸಾಕಷ್ಟು ಸಾವಿರಾರು ಜನ ಬರ್ತಾರೆ ದೇವಸ್ಥಾನಗಳಿಗೆ.
ಹೌದು,
ಏನಕ್ಕೆ ಬರ್ತಾರೆ ಅಂದರೆ ಏನೋ ಒಂದು ತೊಂದರೆ ಇರುತ್ತೆ ಅವ್ರ ಜೀವನದಲ್ಲಿ. ಯಾಕಂದರೆ ಎಲ್ಲ ಚೆನ್ನಾಗಿದ್ದವರು ದೇವಸ್ಥಾನಗಳಿಗೆ ಹೋಗೋದು ಕಡಿಮೆ, ಹೋದರೂ ತುಂಬ ಸಿಂಪಲಾಗಿ ಹೋಗಿ ಬಂದುಬಿಡ್ತಾರೆ ಯಾವುದೋ ಹಬ್ಬ ಹರಿದಿನಗಳಲ್ಲಿ. ಬಟ್ ಸಮಸ್ಯೆಗಳಿರೋರು ರೆಗ್ಯುಲರಾಗಿ ಈ ದೇವರು, ಆ ದೇವರು, ಇನ್ನೊಂದು ದೇವರು, ಈ ದೇವರಾಗಿಲ್ಲ ಮತ್ತೊಂದು ದೇವರು, ಈ ಥರ ಸಮಸ್ಯೆಗಳಲ್ಲಿ ಇರೋರೇ ಸಾವಿರಾರು ಜನ. ನಮ್ಮ ಸುತ್ತಮುತ್ತನ ನಾವು ದೇವಸ್ಥಾನಗಳು ನೋಡಿದಾಗ ಎಷ್ಟೋ ಜನ ಅಲ್ಲಿ ಬಂದು ಹೋಗ್ತಾ ಇರ್ತಾರೆ. ಅವರೆಲ್ಲ ದೊಡ್ಡ ದೊಡ್ಡ ಅಫಿಷಿಯಲಾಗಿ ಕಾಣಿಸಿದ್ರು ಕೂಡ ಏನೋ ಒಂದು ತೊಂದರೆ ಅವರಲ್ಲಿ ಇರುತ್ತೆ ಅನ್ನೋದನ್ನು ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಹೋಗಿ ಆ ಪರಿಹಾರಗಳಿಗೋಸ್ಕರ ಒದ್ದಾಡ್ತಾರಲ್ಲ, ಅದನ್ನ ನೋಡಿದಾಗ ಗೊತ್ತಾಗ್ಬಿಡುತ್ತೆ. ಸೊ ಏನೋ ತೊಂದರೆ ಐತೆ ಅವ್ರಿಗೆ ಅಂತ. ಅಂದರೆ ಇಲ್ಲಿ ಸಮಸ್ಯೆ ಇಲ್ಲದೆ ಇರೋರು ಯಾರೂ ಇಲ್ಲ, ಎಲ್ಲರಿಗೂ ಒಂದಲ್ಲ ಒಂದು ಸಮಸ್ಯೆ ಇದೆ.
ಯಾರೂ ಇಲ್ಲ.
ಹಾಗಾಗಿನೇ ಎಲ್ಲರೂ ದೇವ್ರ ಮೊರೆ ಹೋಗ್ತಾ ಇದ್ದಾರೆ. ಸೊ ಅದನ್ನು ತಿಳ್ಕೊಬೇಕು. ಎಲ್ಲೋ ಒಂದು ರೀತಿ ಯಾವುದೋ ಒಂದು ದೇವ್ರ ಮುಖಾಂತರ ಅದನ್ನು ಸರಿ ಮಾಡಿಕೊಂಡು ಮುಂದೆ ಒಂದು ಒಳ್ಳೆಯ ಜೀವನನ ಅನುಭವಿಸ್ಬೇಕು ಅಂತ ನಾವು ಕೇಳ್ಕೊತೀವಿ. ಸಮಸ್ಯೆ ಇರೋರು ಈ ವಿಚಾರಗಳನ್ನ ತಗೋಬೇಕು, ಇವುಗಳನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇಲ್ಲ ನಿಮ್ಮ ಸುತ್ತಮುತ್ತ ಯಾರಿಗಾದರೂ ಈ ಥರದ್ದು ಅನ್ನೋ ತೊಂದರೆ ಇದ್ದವರು, ಸಮಸ್ಯೆ ಇದ್ದವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಯಾವುದೋ ಒಂದು ಮುಖಾಂತರ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ.
ನಮಸ್ಕಾರ.